ಸಂಸದರು ಮಾತಾಡ್ತಾ ಇದ್ರು, ಕೇಳಿಸ್ಕೊಂಡೆ. ವಿಧಾನ ಪರಿಷತ್ ಸದಸ್ಯರು ಎಷ್ಟು ಪಂಚಾಯತಿಗಳಿಗೆ ಭೇಟಿ ಕೊಟ್ಟಿದ್ದಾರೆ, ಎಷ್ಟು ಹಳ್ಳಿಗಳಿಗೆ ಹೋಗಿದ್ದಾರೆ ಈ ಜಿಲ್ಲೆಯಲ್ಲಿ ಅಂತ ಕೇಳ್ತಾಯಿದ್ರು. ಅವ್ರಿಗೆ ಎಲ್ಲ ಸಂಸದರಾಗಿ ಆರು ತಿಂಗಳಾಗಿದೆಯೋ ಆ ಬುದ್ಧಿ ಭ್ರಮಣೆನೋ ಗೊತ್ತಿಲ್ಲ, ಆದರೆ ಮಾಹಿತಿ ಸ್ವಲ್ಪ ಕಮ್ಮಿ ಅನಿಸುತ್ತೆ. ಮೂರು ವರ್ಷದಲ್ಲಿ ಮೂರು ಮೂರು ವರ್ಷದಲ್ಲಿ ಸತತವಾಗಿ ಒಂದೇ ಡಿಸೆಂಬರ್ ತಿಂಗಳಿಗೆ ಮೂರು ವರ್ಷ ಸಂಪೂರ್ಣ ಆಗಿದೆ. ಮೂರು ವರ್ಷದಲ್ಲಿ ಮೊದಲನೇ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ನನ್ನ ಏನು ವಾರ್ಷಿಕ ಅನುದಾನ ಬರುತ್ತೆ ಎರಡು ಕೋಟಿ ರೂಪಾಯಿ, ಅದರಲ್ಲಿ ಹಾಸನ್ ತಾಲೂಕಿಗೆ ವಿಶೇಷವಾಗಿ ಹದಿನೆಂಟು ಲಕ್ಷ, ಚನ್ನರಾಯಪಟ್ಟಣ ತಾಲೂಕಿಗೆ ಅಲ್ಲ ಹಾಸನ ತಾಲೂಕಿಗೆ ನಲವತ್ತೆಂಟು ಲಕ್ಷ ಹದಿನೆಂಟು ದೇವಸ್ಥಾನಗಳಿಗೆ, ಹೊಳೆನರಸೀಪುರ ತಾಲೂಕಿಗೆ ಬರೀ ಹತ್ತು ಲಕ್ಷ ಎರಡೇ ದೇವಸ್ಥಾನಕ್ಕೆ, ಚನ್ನರಾಯಪಟ್ಟಣ ತಾಲೂಕಿಗೆ ಇಪ್ಪತ್ತ್ಮೂರು ಲಕ್ಷ, ಸಕಲೇಶ್ಪುರಕ್ಕೆ ಇಪ್ಪತ್ತೊಂದು, ಬೇಲೂರಿಗೆ ನಲವತ್ತೊಂದು ಲಕ್ಷ, ಅರಸೀಕೆರೆಗೆ ಆರು, ಅರಕಲಗೂಡು ತಾಲೂಕಿಗೆ ಐವತ್ತು ಲಕ್ಷ. ಕ್ರಮೇಣ ಎರಡನೇ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ನನ್ನ ವಾರ್ಷಿಕ ಅನುದಾನದಲ್ಲಿ ಹಾಸನ ತಾಲೂಕಿಗೆ ಸುಮಾರು ಹತ್ತು ಲಕ್ಷ ರೂಪಾಯಿ, ಹೊಳೆನರಸೀಪುರ ತಾಲೂಕಿಗೆ ಸುಮಾರು ಇಪ್ಪತ್ತು ಲಕ್ಷ, ಚನ್ನರಾಯಪಟ್ಟಣ ತಾಲೂಕಿಗೆ ಮೂವತ್ತಾರು ಲಕ್ಷ, ಸಕಲೇಶ್ಪುರ ವಿಧಾನಸಭಾ ಕ್ಷೇತ್ರಕ್ಕೆ ಇಪ್ಪತ್ತು ಲಕ್ಷದ ಇಪ್ಪತ್ತುವರೆ, ಬೇಲೂರು ವಿಧಾನಸಭಾ ಕ್ಷೇತ್ರಕ್ಕೆ ಹದಿನಾಲ್ಕು ಲಕ್ಷ ಐವತ್ತು ಸಾವಿರ, ಅರಸೀಕೆರೆಗೆ ಇಪ್ಪತ್ತೆರಡು ಲಕ್ಷ, ಅರಕಲಗೂಡು ತಾಲೂಕಿಗೆ ಸುಮಾರು ಅರವತ್ತೇಳು ಲಕ್ಷ ರೂಪಾಯಿ ಅನುದಾನನ ಕೊಟ್ಟಿ ಕೊಟ್ಟಿದ್ದೀವಿ. ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ನನ್ನ ವಾರ್ಷಿಕ ಅನುದಾನದಲ್ಲಿ ಹಾಸನ ತಾಲೂಕಿಗೆ ಸುಮಾರು ಒಂದು ಹತ್ತು ಲಕ್ಷ ಕೊಟ್ಟಿದ್ದೀವಿ. ಇನ್ನೂ ಸುಮಾರು ಬಾಕಿ ಇದೆ. ಈ ವರ್ಷ ಈ ವರ್ಷದ ಇನ್ನೂ ಸಾಕಷ್ಟು ಅನುದಾನ ಬಾಕಿ ಇದೆ. ಇನ್ನು ಚನ್ನರಾಯಪಟ್ಟಣ ತಾಲೂಕಿಗೆ ಇಪ್ಪತ್ತೇಳು ಲಕ್ಷ ಆಗಿದೆ, ಬೇಲೂರಿಗೆ ಏಳು, ಸಕಲೇಶ್ಪುರ ತಾಲೂಕಿಗೆ ಮೂವತ್ತೊಂದು ಲಕ್ಷ, ಅರಕಲಗೂಡು ತಾಲೂಕಿಗೆ ಮತ್ತೆ ಐವತ್ನಾಲ್ಕು ಲಕ್ಷ, ಅರಸೀಕೆರೆಗೆ ಸುಮಾರು ಇಪ್ಪತ್ತು ಲಕ್ಷ ಅನುದಾನನ ಕೊಟ್ಟಿದ್ದೀವಿ. ಇದ್ರ ಜೊತೆಗೆ ಅವತ್ತಿನ ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಇದ್ದಂಥ ಕಾಲದಲ್ಲಿ ಅವರು ಕೂಡ ಹೆಚ್ಚುವರಿ ಸಹಕಾರ ಮಾಡಿದ್ದಾರೆ ಪಾಪ ನಮ್ಮ ಜಿಲ್ಲೆಗೆ. ಯಾವುದೇ ಒಂದು ಅನುದಾನ ಕೇಳಿದ್ರು ಕೂಡ ಅವ್ರು ಯಾವತ್ತೂ ಏನೂ ಇಲ್ಲ ಅಂತಿರಲಿಲ್ಲ. ಆರ್ ಡಿ ಪಿ ಆರಲ್ಲಿ ಆಗ್ಬೋದು, ಅಥವಾ ಇರಿಗೇಷನಲ್ಲಿ ಆಗ್ಬೋದು, ಪಿ ಡಬ್ಲ್ಯೂ ಡಿಲಿ ಆಗ್ಬೋದು, ಸಾಕಷ್ಟು ಹೆಡಿಂಗಲ್ಲಿ ಸಾಕಷ್ಟು ಇಲಾಖೆಗಳಲ್ಲಿ ಅನುದಾನನ ಪಾಪ ಸಹಕಾರ ಮಾಡಿದ್ದಾರೆ ನಮ್ಮ ಒಂದು ಜಿಲ್ಲೆಗೆ. ನಿಜ ಹೇಳಬೇಕು ಅಂದರೆ ಇವತ್ತು ಐದು ಕೋಟಿ ರೂಪಾಯಿ ಆರ್ ಡಿ ಪಿ ಆರ್ ಏನಿವತ್ತು ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಇಲಾ ಈ ಇಲಾಖೆಯಿಂದ ಇವತ್ತು ಐದು ಕೋಟಿ ರೂಪಾಯಿ ಅದರಲ್ಲಿ ಬೇಲೂರಿಗೆ ಐವತ್ತೈದು ಲಕ್ಷ ರೂಪಾಯಿ ಅನುದಾನ ಕೊಟ್ಟಿದ್ದೀವಿ. ಅರಕಲಗೂಡು ತಾಲೂಕಿಗೆ ಐವತ್ತೈದು ಲಕ್ಷ, ಅರಸೀಕೆರೆಗೆ ತೊಂಬತ್ತು ಲಕ್ಷ, ಸಕಲೇಶ್ಪುರ ತಾಲೂಕಿಗೆ ಒಂದು ಕೋಟಿ ಐವತ್ತೈದು ಲಕ್ಷ, ಇನ್ನು ಚನ್ನರಾಯಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಎಪ್ಪತ್ತೈದು ಲಕ್ಷ, ಹಾಸನ ವಿಧಾನಸಭಾ ಕ್ಷೇತ್ರಕ್ಕೆ ಎಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ.
ಮುಂದುವರೆದಲ್ಲಿ ಇರಿಗೇಷನ್ ಇಲಾಖೆಯಿಂದ ಅರಸೀಕೆರೆಗೆ ಒಂದು ಕೋಟಿ ಹತ್ತು ರೂಪಾಯಿ ಹತ್ತು ಕೋಟಿ ರೂಪಾಯಿ ಟೋಟಲ್ ಹತ್ತು ಕೋಟಿ ರೂಪಾಯಿ ಇದೆ. ಅರಸೀಕೆರೆಗೆ ಒಂದು ಕೋಟಿ, ಅರ್ಕಲ್ಗೂಡಿಗೆ ಒಂದು ಕೋಟಿ, ಸಕಲೇಶ್ಪುರಕ್ಕೆ ಒಂದು ಕೋಟಿ ಎಪ್ಪತ್ತೈದು ಲಕ್ಷ, ಹಾಸನ ತಾಲೂಕಿಗೆ ಒಂದು ಕೋಟಿ, ಬೇಲೂರಿಗೆ ಎಪ್ಪತ್ತೈದು ಎಪ್ಪತ್ತೈದು ಲಕ್ಷ, ಇನ್ನು ಚನ್ನರಾಯಪಟ್ಟಣಕ್ಕೆ ಒಂದು ಕೋಟಿ ಇಪ್ಪತ್ತು ಒಂದು ಕೋಟಿ ಇಪ್ಪತ್ತು ಲಕ್ಷ, ಇನ್ನು ಕೆ ಆರ್ ಪೇಟೆ ತಾಲೂಕು ಕೂಡ ಒಂದು ಕೋಟಿ ಎಂಬತ್ತು ಲಕ್ಷ ನಮ್ಮ ಒಂದು ಇರಿಗೇಷನ್ ಅನುದಾನದಲ್ಲಿ ಸಹಕಾರ ಮಾಡಿದ್ದೀವಿ. ಇನ್ನು ಮಲೆನಾಡು ಅಭಿವೃದ್ಧಿ ಡೆವಲಪ್ಮೆಂಟ್ ಬೋರ್ಡಿಂದ ವಾರ್ಷಿಕವಾಗಿ ಒಂದಷ್ಟು ಅನುದಾನ ಬರುತ್ತೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ವರ್ಷದಲ್ಲಿ ಒಂದು ಕೋಟಿ ರೂಪಾಯಿ ಬಂದಿತ್ತು. ಅದರಲ್ಲಿ ಬಹುತೇಕ ಏನು ಅವತ್ತು ನಮ್ಮ ಹಾಸನ್ ಎಮ್ ಎಲ್ ಎ, ಇವತ್ತು ಏನು ನಮ್ಮ ಹಾಲಿ ಎಮ್ ಎಲ್ ಎ ಇದೆ ಸ್ವರೂಪ್ ಪ್ರಕಾಶ್ ಇದ್ದಾರೆ, ಅವ್ರಿಗೆ ಸಹಕಾರಿಯಾಗಂತೆ ಹಾಸನ್ ಕ್ಷೇತ್ರಕ್ಕೆ, ಹಾಸನ ವಿಧಾನಸಭಾ ಕ್ಷೇತ್ರಕ್ಕೇ ಎಂಬತ್ತ್ಮೂರು ಲಕ್ಷ ಅವತ್ತು ಅನುದಾನ ಕೊಟ್ವಿ. ಸಕಲೇಶ್ಪುರಕ್ಕೆ ಹದಿನೇಳು ಲಕ್ಷ ಕೊಟ್ವಿ ಅವತ್ತು ಒಂದು ಕೋಟಿ ರೂಪಾಯಲ್ಲಿ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷದ್ದು ಹಾಸನ ತಾಲೂಕಿಗೆ ಹದಿನೈದು, ಸಕಲೇಶ್ಪುರ ಹದಿನೈದು, ಇನ್ನು ಬೇಲೂರು ತಾಲೂಕು ಕೂಡ ಐದು ಲಕ್ಷ ಕೊಟ್ಟಿದ್ದೀವಿ. ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದಲ್ಲಿ ಅರ್ಕಲ್ಗೂಡು ತಾಲೂಕಿಗೆ ಹದಿನೈದು ಲಕ್ಷ, ಸಕಲೇಶ್ಪುರ ತಾಲೂಕಿಗೆ ಈ ಈ ಪ್ರೆಸೆಂಟ್ ಏನು ಮಲೆನಾಡು ಅಭಿವೃದ್ಧಿ ಡೆವಲಪ್ಮೆಂಟ್ ಬೋರ್ಡಿಂದ ಬಂದಿದೆ, ಸಕಲೇಶ್ಪುರ ತಾಲೂಕಿಗೆ ಇಪ್ಪತ್ತು ಲಕ್ಷ ಕೊಟ್ಟಿದ್ದೀವಿ. ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಮತ್ತೆ ಇಲ್ಲೂ ಕೂಡ ಹತ್ತು ಕೋಟಿ ಅವತ್ತಿನ ಏನು ಬಿ ಜೆ ಪಿ ಸರ್ಕಾರ ಇತ್ತು ಅದನ್ನು ತರೋಂಥ ಕೆಲಸ ಮಾಡಿದ್ವಿ ಜಿಲ್ಲೆಗೆ. ಬೇಲೂರಿಗೆ ಒಂದು ಕೋಟಿ, ಸಕಲೇಶ್ಪುರ ವಿಧಾನಸಭಾ ಕ್ಷೇತ್ರಕ್ಕೆ ಮೂರು ಕೋಟಿ, ಅರಕಲಗೂಡು ವಿಧಾನಸಭಾ ಕ್ಷೇತ್ರಕ್ಕೆ ಎರಡು ಕೋಟಿ, ಅರಸೀಕೆರೆಗೆ ಎರಡು ಕೋಟಿ, ಇನ್ನು ಹಾಸನ್ ವಿಧಾನಸಭಾ ಕ್ಷೇತ್ರಕ್ಕೆ ಎರಡು ಕೋಟಿ. ಇದ್ರ ಜೊತೆಗೆ ಬಯಲುಸೀಮೆ ಅಭಿವೃದ್ಧಿ ಡೆವಲಪ್ಮೆಂಟ್ ಬೋರ್ಡಿಂದನೂ ಕೂಡ ಏನು ವಾರ್ಷಿಕವಾಗಿ ಅನುದಾನ ಬರುತ್ತೆ, ಆ ಬಹುತೇಕ ಅನುದಾನನ ಇವತ್ತು ಅರಸೀಕೆರೆಗೆ ಅನುಕೂಲ ಆಗೋ ರೀತಿಲಿ ಇವತ್ತು ಮಾಡಿದ್ದೀವಿ. ಇಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ನಾವು ಯಾವತ್ತೂ ಕೂಡ ಪ್ರತಿಯೊಂದು ಲೆಟರ್ಸಲ್ಲಿದೆ, ಪ್ರತಿಯೊಂದು ನನ್ನ ಲೆಟರೇಟ್ ಹೆಡ್ಡಿಂಗಲ್ಲೇ ಇದೆ. ಯಾವತ್ತೂ ಕೂಡ ನಾವು ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರಕ್ಕೆ ಅನುದಾನ ಹಾಕೊಳ್ಳೋದಾಗಲಿ ಅಥವಾ ಯಾವುದೋ ಒಂದು ಕ್ಷೇತ್ರಕ್ಕೆ ಸೀಮಿತವಾಗಿ ಈಗ ಏನು ಈ ಬಹಿರಂಗವಾಗಿ ಚರ್ಚೆ ಮಾಡಬೇಕು ಅಂತ ಸಂಸದರು ವಿಷಯ ಹೇಳ್ತಾಯಿದ್ರು, ಯಾವುದೇ ರೀತಿಯಾದಂಥ ಹೊಳೆನರಸೀಪುರಕ್ಕೆ ಮಾತ್ರ ಪಕ್ಷಪಾತದ ಮಾಡೋದಾಗಲಿ ಅದನ್ನು ಮಾಡಿಲ್ಲ ಒಂದು. ಎರಡನೇದು, ಇವತ್ತು ಇಡೀ ಜಿಲ್ಲೆಯ ಅಭಿವೃದ್ಧಿಗೆ ಇವತ್ತು ಕಾಂಪ್ರಹೆನ್ಸಿವ್ ಆಗಿ ಇಡೀ ಜಿಲ್ಲೆಗೆ ಇವತ್ತು ಸಹಕಾರ ಆಗೋ ರೀತಿಲಿ ಇವತ್ತು ಅನುದಾನಗಳನ್ನ ಕೊಟ್ಟಿದ್ದೀವಿ. ನಾವು ಈ ಒಂದು ಲೆಕ್ಕಾಚಾರ ಮಾಡಿದ್ರೆ ಇಷ್ಟು ಅನುದಾನ ಕೊಟ್ಟಿರೋದು ಸುಮಾರು ಇವತ್ತು ಒಂದು ಐವತ್ತು ಕೋಟಿ ದಾಟುತ್ತಿದೆ, ಐವತ್ತು ಕೋಟಿ. ಅದು ನಾನು ಮೂರು ವರ್ಷದಲ್ಲಿ ವಿಧಾನಸಭಾ ವಿಧಾನ ಪರಿಷತ್ ಸದಸ್ಯನಾದ್ಮೇಲೆ ಈ ಐವತ್ತು ಕೋಟಿ ಸುಮಾರು ಒಂದು ಸಾ ಒಂದು ಸಾವಿರಕ್ಕೂ ಹೆಚ್ಚು ಹಳ್ಳಿಗಳಿಗೆ ಇವತ್ತು ಅನುದಾನನ ಕೊಟ್ಟಿರ್ಬೋದು.
ಏನೋ ಮೊನ್ನೆ ಹೇಳ್ತಾ ಇದ್ರು ಎಷ್ಟು ಪಂಚಾಯತಿಗಳಿಗೆ ಭೇಟಿ ಕೊಟ್ಟಿದ್ದಾರೆ ಅಂತ. ಇವತ್ತು ಸಾವಿರಕ್ಕೂ ಹೆಚ್ಚು ಹಳ್ಳಿಗಳಿಗೆ ಇವತ್ತು ಭೇಟಿ ಕೊಟ್ಟು ಗುದ್ಲಿ ಪೂಜೆ ಮಾಡಿ ಅಲ್ಲಿ ರಸ್ತೆ ಕಾಮಗಾರಿ ಆಗಿರ್ಬೋದು ಅಥವಾ ದೇವಸ್ಥಾನ ಜೀರ್ಣೋದ್ಧಾರ ಆಗಿರ್ಬೋದು ಅಥವಾ ಅನೇಕ ಕಟ್ಟಡಗಳಿಗೆ ಇವತ್ತು ದುರಸ್ತಿ ಆಗ್ಬೋದು, ಸಾಕಷ್ಟು ಅಭಿವೃದ್ಧಿ ಕೆಲಸಗಳಿಗೆ ಸಾರ್ವಜನಿಕವಾಗಿ ಏನು ಅವಶ್ಯಕತೆ ಇದೆ ಆ ಕೆಲಸಗಳಿಗೆ ಇವತ್ತು ಸಹಕಾರ ಮಾಡಿದ್ದೀವಿ. ನಾನು ಕೇಳೋದು ಇಷ್ಟೇ, ಇವತ್ತು ನಿಮ್ಮ ಕೊಡುಗೆ ಏನಿದೆ? ನೀವು ಕೂಡ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ರಿ, ಒಂದು ಹೋಬ್ಳಿಗೇನೆ ಹತ್ತು ರೂಪಾಯಿ ಕೆಲಸ ಮಾಡಿಲ್ಲ, ಒಂದು ಹೋಬ್ಳಿಗೇನೆ ಹತ್ತು ರೂಪಾಯಿ ಕೆಲಸ ಮಾಡಿಲ್ಲ, ಒಂದು ಬೆಟ್ಟು ಮಾಡಿ ತೋರಿಸೋ ಅಂಥ ಒಂದು ಯಾವುದೇ ರೀತಿಯಾದಂಥ ಅಭಿವೃದ್ಧಿ ನಡೆದಿಲ್ಲ. ಇವತ್ತು ಆಯಿತು, ಏನೋ ಒಂದು ಅಚಾನಕ್ಕಾಗಿ ಇವತ್ತು ಪೆನ್ ಡ್ರೈವ್ನ ಹಂಚಿ ಇವತ್ತು ಸಂಸದರಾಗಿದ್ದೀರ ಇವತ್ತು. ಹೌದು, ಇವತ್ತು ನಾನು ನಿಮ್ಗೆ ಕೇಳೋಕ್ಕೆ ಇಷ್ಟಪಡ್ತೀನಿ, ಹಿಂದೇನೂ ಕೂಡ ನೀವು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದಾಗ ನಿಮ್ಮದೇ ಸರ್ಕಾರ ಇತ್ತು, ಈಗಲೂ ಕೂಡ ನಿಮ್ಮದೇ ಸರ್ಕಾರ ಇದೆ. ಜಿಲ್ಲೆಗೆ ಏನು ಅಭಿವೃದ್ಧಿ ಮಾಡ್ತೀರಾ, ಜಿಲ್ಲೆಗೆ ಏನು ಮಾಡ್ತೀರಾ ಅದನ್ನು ನಿರೂಪಣೆ ಮಾಡಿ ಒಂದು. ಎರಡನೇದು, ಇವತ್ತು ನಮ್ಮ ರೈತರಿಗೆ ನಾವು ನೋಡ್ತಾ ಇದೀವಿ, ನಮ್ಮ ಇಡೀ ಜಿಲ್ಲೆಯಲ್ಲಿ ಯಾವ್ಯಾವ ರೀತಿ ಕಷ್ಟ ಆಗ್ತಿದೆ, ಯಾವ ರೀತಿ ತೊಂದರೆಗಳಾಗ್ತಿದೆ ನಾವು ದಿನ ಬಿಟ್ಟು ದಿನನಿತ್ಯ ನೋಡ್ತಾ ಇದ್ದೀವಿ. ಮೊದಲನೇದಾಗಿ ಇವತ್ತು ಕಬ್ಬು ಬೆಳೆಗಾರರಿಗೆ, ಇವತ್ತು ಕಬ್ಬಿಗೆ ಕಡಿ ಇವತ್ತು ಏನು ಕಬ್ಬು ಬೆಳೆಗಾರರಿದ್ದಾರೆ ನಮ್ಮ ರೈತರು, ಕಡ್ಗುಲಿನೇ ಇವತ್ತು ಒಂದು ಸಾವಿರದ ಆರುನೂರು ಒಂದು ಸಾವಿರದ ಏಳ್ನೂರು ದಿನ ಬಡ್ಕೊಂತ ಇದ್ದಾರೆ. ನಾವು ಯಾರು ಕೂಲಿ ಕೊಡೋದು, ಇಲ್ಲಿ ಬ್ರೆ ಕಬ್ಬನ್ನು ಮಾರಿ ಸಕ್ಕರೆ ಮಾರಿ ಸಗಿತೆ, ನಾವು ನಾವು ಯಾವ ಒಂದು ಅಲ್ಲಿಗೆ ಅಲ್ಲಿಗೆ ಮನ್ನಾ ಆಗ್ತಿದೆ, ಒಂದು ರೂಪಾಯಿ ದುಡ್ಡು ನಮ್ಮ ಕೈಗೆ ಸಿಗ್ತಾ ಇಲ್ಲ. ಇದ್ರ ಜೊತೆಗೆ ಈ ರೇಷ್ಮೆ ಬೆಳೆಗಾರರು ಒಂದು ಯಾವ ಒಂದು ರೇಷ್ಮೆ ಮನೆ ಕಟ್ಟೋಕ್ಕೂ ಸಬ್ಸಿಡಿ ಬರ್ತಾಯಿಲ್ಲ ಸರ್ಕಾರದಿಂದ, ಯಾವುದೇ ಒಂದು ಅನುಕೂಲ ರೈತರಿಗೆ ಆಗ್ತಾಯಿಲ್ಲ ಇವತ್ತು. ಆಮೇಲೆ ಮುಖ್ಯವಾಗಿ ದೊಡ್ಡದಾಗಿ ಮನವಿ ಕೊಡೋದಲ್ಲ, ನಾವು ಏನೋ ನಾನು ಹೊಸದಾಗಿ ಸಂಸದ ಆಗಿದ್ದೀನಿ ಅಂದ್ಬಿಟ್ಟು ಮನವಿ ಕೊಡೋದು ದೊಡ್ಡ ದೊಡ್ಡ ವಿಷಯ ಅಲ್ಲ. ನೋಡಿದೆ ಮೊನ್ನೆ ಮಾಧ್ಯಮಗಳಲ್ಲೆಲ್ಲ ಈ ಆನೆ ದಾಳಿ ವಿಷಯವಾಗಿ ಏನೋ ನಮ್ಮ ಕೊಡಗು ಜಿಲ್ಲೆಯಿಂದ ಸಕಲೇಶ್ಪುರ ಹಾಗೂ ಬೇಲೂರು ನಮ್ಮ ಹಾಸನ ಜಿಲ್ಲೆಗೆ ಸಾಕಷ್ಟು ಆನೆಗಳ ಒಂದು ಇನ್ಫ್ಲಕ್ಸ್ ಇದೆ, ಅದಕ್ಕೊಂದು ರೈಲ್ವೆ ಬ್ಯಾರಿಕೇಡಿಂಗ್ ಅವಶ್ಯ ಅತ್ಯವಶ್ಯಕತೆ ಇದೆ, ಅದಕ್ಕೆ ಅದಕ್ಕೆ ಮನವಿ ಕೊಟ್ಟು ಬಂದಿದ್ದೀನಿ ಕೇಂದ್ರ ಮಟ್ಟದಲ್ಲಿ ಅಂತ ಅಂದರು. ಈಗ ರಾಜ್ಯ ಸರ್ಕಾರ ಅವ್ರದ್ದೇ ಇದೆಯಲ್ಲ, ಒಂದು ಕಿಲೋಮೀಟ್ರಿಗೆ ಒಂದು ಕೋಟಿಯಿಂದ ಒಂದು ಒಂದೂವರೆ ಕೋಟಿ ರೂಪಾಯಿ ಬೇಕು. ಈಗ ಒಂದೂವರೆ ವರ್ಷ ಆಯಿತು ಸರ್ಕಾರ ಬಂದು, ಒಂದು ಮುಕ್ಕಾಲು ವರ್ಷ ಆಗಿ ಬಂತು. ಎಷ್ಟು ಕಿಲೋಮೀಟ್ರ್ ಮಾಡಿದ್ದಾರೆ ರೈಲ್ವೆ ಬ್ಯಾರಿಕೇಡಿಂಗ್ನ? ಆ ರೈಲ್ವೆ ಹಳಿಗಳನ್ನ ಎಷ್ಟು ಕಡೆ ಅಳವಡಿಸಿದ್ದಾರೆ, ಎಷ್ಟು ಕಿಲೋಮೀಟ್ರ್ ಮಾಡಿದ್ದಾರೆ? ಇವತ್ತು ಬೇಲೂರು ಸಕಲೇಶ್ಪುರ ಇವತ್ತಿಗೂ ಕೂಡ ರೈತರಿಗೆ ಬೆಳೆ ಹಾನಿ ಆಗ್ತಾ ಇದೆ, ಬೆಳೆ ಹಾನಿ ಆಗ್ತಾ ಇದೆ, ರೈತರುಗಳಿಗೆ ಸಾವು ನೋವು ಆಗ್ತಿದೆ ಇವತ್ತು ಆನೆ ದಾಳಿಯಿಂದ. ಎಷ್ಟು ಕಿಲೋಮೀಟ್ರನ್ನ ಮಾಡಿಸಿದ್ದಾರೆ? ಯಾಕೆ ಕೇಂದ್ರ ಮಟ್ಟಕ್ಕೆ ಯಾಕೆ ಹೋಗ್ಬೇಕು? ಇಲ್ಲೇ ರಾಜ್ಯ ಸರ್ಕಾರ ಇವ್ರದ್ದೇ ಇದೆಯಲ್ಲ, ಇವರೇ ಕೂಡ ಇವರೇ ಅದಕ್ಕೆ ಅನುದಾನ ಕೊಟ್ಟು ಇವತ್ತೇನು ಒಂದು ಕೋಟಿಯಿಂದ ಒಂದು ಒಂದೂವರೆ ಕೋಟಿ ರೂಪಾಯಿ ಬೇಕು ಇವತ್ತು ಒಂದು ಕಿಲೋಮೀಟ್ರು ಆ ರೈಲ್ವೆ ಹಳಿಗಳನ್ನ ಹಾಕಿ ರೈಲ್ವೆ ಕಾರಿಡಾರ್ ಬ್ಯಾರಿಕೇಡಿಂಗ್ ಮಾಡೋಕ್ಕೆ, ಇವಾಗ ಇನ್ಫ್ಲಕ್ಸ್ನ ತಪ್ಪಿಸೋಕ್ಕೆ ಬೇಕು. ಎಷ್ಟು ಕಡೆ ಎಷ್ಟು ಕಿಲೋಮೀಟ್ರು ಮಾಡಿದ್ದಾರೆ ಅದನ್ನು ಒಂದು ಬಹಿರಂಗಪಡಿಸ್ಕೊಳ್ಳಿ. ಆಮೇಲೆ ಮೊನ್ನೆ ಏನೋ ಹೇಳ್ತಾ ಇದ್ರು ಬಹಿರಂಗ ಬಹಿರಂಗ ಸಭೆ ಮಾಡಬೇಕು, ಬಹಿರಂಗ ಸಭೆ ಮಾಡಬೇಕು ಅಂತ. ನಾನು ಹೇಳೋದು ಇಷ್ಟೇ, ಬಹಿರಂಗವಾಗಿ ಯಾವುದೇ ಒಂದು ಸಭೆ ಮಾಡೋದಕ್ಕಿಂತ ಮೊದಲು ಫಸ್ಟು ಹಳ್ಳಿಗಳಿಗೆ ಹೋಗಿ, ನಿಮ್ಮ ಕುಟುಂಬದ ಕೊಡುಗೆ ಏನಿದೆ, ನಮ್ಮ ಕುಟುಂಬದ ಕೊಡುಗೆ ಏನಿದೆ ಈ ಜಿಲ್ಲೆಗೆ, ಅದು ಗೊತ್ತಾಗುತ್ತೆ. ಮಾನ್ಯ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದಂಥ ಕಾಲದಲ್ಲಿ ಸಾ ಲಕ್ಷಾಂತರ ರೈತರಿಗೆ ಅನುಕೂಲ ಆಗೋ ರೀತಿಲಿ ಇವತ್ತು <clears throat> ಸಾಲ ಮನ್ನಾ ಮಾಡಿದ್ದಾರೆ. ಸಾವಿರಾರು ಜನ ರೈತರಿಗೆ ಅನುಕೂಲ ಆಗೋ ರೀತಿಲಿ ಎಷ್ಟೋ ಏತ ನೀರಾವರಿ ಸ ಪ್ರಾಜೆಕ್ಟ್ಗಳನ್ನ ಮಾಡಿದ್ದಾರೆ. ಇವತ್ತು ರಣಘಟ್ಟ ಆಗ್ಬೋದು ಬೇಲೂರಲ್ಲಿ, ಕಾಚನಹಳ್ಳಿ ಎರಡನೇ ಹಂತ, ಕಾಚನಹಳ್ಳಿ ಮೂರನೇ ಹಂತ ಏತ ನೀರಾವರಿ ಆಗಿರ್ಬೋದು, ಹಾಗೂ ಆಳ್ಗೋಡಿನಲ್ಲಿ ಲಿಫ್ಟ್ ಇರಿಗೇಷನ್ ಆಗಿರ್ಬೋದು, ಸಾಕಷ್ಟು ನೀರಾವರಿ ಪ್ರಾಜೆಕ್ಟ್ಗಳಿಗೆ ಇವತ್ತು ಅನುಕೂಲ ಮಾಡಿದ್ದಾರೆ. ರೈತರಿಗೆ ಶಾಶ್ವತವಾಗಿ ಅನುಕೂಲ ಆಗೋ ರೀತಿಲಿ ಇವತ್ತು ಕಾರ್ಯಕ್ರಮಗಳು ಮಾಡಿದ್ದಾರೆ. ಆಮೇಲೆ ಎಷ್ಟು ಕಟ್ಟಡಗಳಾಗಿದ್ದಾವೆ, ಮೆಡಿಕಲ್ ಕಾಲೇಜ್ ಆಗ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಆಗ್ಬೋದು, ನೀವು ಅಗ್ನಿಶಾಮಕ ಕಟ್ಟಡ ಆಗ್ಬೋದು, ಆಮೇಲೆ ಪ್ರತಿಯೊಂದು ತಾಲೂಕುಗಳಲ್ಲಿ ಎಂಥ ಸುಸಜ್ಜಿತವಾದ ಇವತ್ತು ಆರೋಗ್ಯ ಕೇಂದ್ರಗಳು, ಹೋಬಳಿ ಮಟ್ಟದಲ್ಲಿ ಇವತ್ತು ಕಮ್ಯುನಿಟಿ ಹೆಲ್ತ್ ಸೆಂಟರ್ಗಳು, ಪಿ ಎಚ್ ಸಿಗಳು, ಆಮೇಲೆ ರೇವ ಮಾನ್ಯ ರೇವಣ್ಣ ಸಾಹೇಬರು ಕೂಡ P W D power minister ಆದಂಥ ಕಾಲದಲ್ಲಿ ಎಷ್ಟು ರಸ್ತೆಗಳಾಗಿದ್ದಾವೆ ನಮ್ಮ ಜಿಲ್ಲೆಯಲ್ಲಿ ನೋಡಿ. ಇವತ್ತು ಅಕ್ಕಪಕ್ಕ ಜಿಲ್ಲೆಯವರು ಕೊಡಗುಗೆ ಹೋಗ್ಬೋದು ಅಥವಾ ಮಂಡ್ಯ ಜಿಲ್ಲೆಗೆ ಹೋಗ್ಬೋದು, ಅಲ್ಲಿ ಹೋಗ್ತಿಂಗೆ ರಸ್ತೆಗಳು ಯಾವ ರೀತಿ.